ನಮಸ್ಕಾರ ಮಾಡೋಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ ನಮ್ಮ ಅಲ್ಪಸಂಖ್ಯಾತ ಘಟಕದ ನಾಯಕರು ಜಗನಾಯಕ ಹಾಗೂ ಯೋಗೇಶ್. ಇವತ್ತು ನಾವು ಈಗಾಗಲೇ ಹೆಚ್ಚು ಕಡಿಮೆ 1 ವರ್ಷ 4 ತಿಂಗಳು ಮುಗಿತಾ ಬಂತು ನಾವು ಚುನಾಯಿತರಾಗಿ, ಅಂದರೆ ನಮ್ಮ ಶಾಸಕರು. ಆದರೆ ಈ ಜಿಲ್ಲೆಯಲ್ಲಿ ಭದ್ರಾವತಿಯಲ್ಲಿ ಬಗರ್ಹುಕುಂ ಸಮಿತಿ ಮಾಡ್ತಾರೆ, ಸಾಗರದಲ್ಲಿ ಮಾಡ್ತಾರೆ, ಶಿಕಾರಿಪುರದಲ್ಲಿ ಮಾಡ್ತಾರೆ, ಸೊರಬದಲ್ಲಿ ಮಾಡ್ತಾರೆ. ಈಗಾಗಲೇ ಅಲ್ಲಿ ಆ ಸಭೆಗಳು ಕೂಡ ನಡೀತಾ ಇದ್ದಾವೆ. ಆದರೆ ಶಿವಮೊಗ್ಗ ಗ್ರಾಮಾಂತರಕ್ಕೆ ಬಗರ್ಹುಕುಂ ಸಮಿತಿಯನ್ನು ಇವತ್ತಿನ ತನಕ ಮಾಡಿಲ್ಲ. ಇದರಿಂದ ಬಹಳಷ್ಟು ಬಡವರಿಗೆ ತುಂಬ ತೊಂದರೆ ಆಗಿದೆ. ಏಕೆ ಅಂತಂದರೆ ಎಲ್ಲೋ ಒಂದಷ್ಟು ಜೀವನಕ್ಕೆ ಅವರು ಏನೋ ಜಮೀನನ್ನ ಸಾಗುವಳಿ ಮಾಡ್ಕೊಂಡಿದ್ರು, ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆದು ದೌರ್ಜನ್ಯ ನಡೀತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ಊರಿಗೆ JCB ಇಟ್ಯಾಚಿಗಳು ತಗೊಂಡು ಹೋಗ್ಬಿಟ್ಟು ಅವರು ಅದನ್ನು ಏನೋ ಆ ಒತ್ತುವರಿ ತೆರವುಗೊಳಿಸ್ತೀವಿ ಅಂಥೇಳಿ ಬೆದರಿಕೆ ಹಾಕೋದು, ಅವ್ರ ಹತ್ರ ಹಣವನ್ನು ವಸೂಲು ಮಾಡೋದು. ಹಾಗೆಯೇ ಅದು ಯಾವುದಕ್ಕೂ ಬಗ್ಗಿಲ್ಲ ಅಂತಂದರೆ ಏನು ನಮ್ಮ ಒಂದು ಇದು ಮಾಡಿದ್ದಾರೆ, ಯಾವುದದು ಭೂ ಕಬಳಿಕೆ ನ್ಯಾಯಾಲಯ ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಕೋರ್ಟ್ ಮಾಡಿದ್ದಾರೆ, ತಮ್ಮ ಗಮನಕ್ಕಿರಲಿ. ಈ ಹಿಂದೆ ಸನ್ಮಾನ್ಯ HK ಪಾಟೀಲರು ಕಾನೂನು ಸಚಿವರು ವಿಧಾನಸೌಧದಲ್ಲಿ ಹೇಳಿದರು, ಈ ಆಪೋಸಿಷನಲ್ಲಿ ಇದ್ದಾಗ, ನನ್ನ ಕ್ಷೇತ್ರದಲ್ಲಿ 2 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬೆಂಗಳೂರಿಗೆ ಓಡಾಡೋಕ್ಕಾಗಲ್ಲ, ಇದು ತಪ್ಪು, ಅವೈಜ್ಞಾನಿಕ ಅಂತೇಳಿ. ಸ್ವತಃ ಕಾನೂನು ಸಚಿವರಿದ್ದರೂ ಕೂಡ ಭೂ ಕಬಳಿಕೆ ನ್ಯಾಯಾಲಯವನ್ನು ಇವತ್ತು ಇನ್ನೂ ಕೂಡ ಆ ಏನು ಬೆಂಗಳೂರಿನಿಂದ ಜಿಲ್ಲಾ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ. ಇದು ಒಂದು ವಿಚಾರ. ಹಾಗೆಯೇ ಈಗ ಗೆದ್ದಂಥ ಶಾಸಕರಿಗೆ ಹಳ್ಳಿಯ ಬಡ ಜನ, ಮನೆ ಇಲ್ಲದೆ ಇರ್ತಕ್ಕಂಥವ್ರು, ವಿಧವೆಯರು ಅಥವಾ ನಿರ್ಗತಿಕರು ಮನೆ ಕೇಳೋದು ಸಹಜ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಒಂದು ಮನೆಯನ್ನು ಕೊಡೋ ಶಕ್ತಿ ಶಾಸಕರಿಗಿಲ್ಲ. ಯಾಕೆಂದರೆ 1.5 ವರ್ಷದಿಂದ ಒಂದೇ ಒಂದು ಮನೆಯನ್ನು ಕೊಡದೇ ಇರತಕ್ಕಂಥ ಯಾವ್ದಾರ ಒಂದು ಭಂಡ ಸರ್ಕಾರ ಇದ್ದರೆ ಅದು ಈಗಿನ ಕಾಂಗ್ರೆಸ್ ಸರ್ಕಾರ. ಒಂದು ಮನೆ, ಯಾವುದು ಬಸವ ವಸತಿ ಇರ್ಬೋದು, ಅಂಬೇಡ್ಕರ್ ವಸತಿ ಇರ್ಬೋದು, SC ST ಸಮಾಜಕ್ಕೂ ಇಲ್ಲ, ನಿಮಗೆ ಮುಂದುವರೆದ ಸಮಾಜಗಳಿಗೂ ಇಲ್ಲ. ಮತ್ತು ಬಾಯಲ್ಲಿ ಹೇಳ್ತಾರೆ ನಾವು SC ST ಪರವಾಗಿರ್ತೀವಿ ಪರವಾಗಿರ್ತೀವಿ, ಒಂದು ಮನೆ ಕೊಟ್ಟಿಲ್ಲ ನಮಗೆ. ಯಾರಾದರೂ ದಾಖಲೆ ಕೊಟ್ಟರೆ ನಾವು ಅವ್ರು ಕೊಟ್ಟ ಶಿಕ್ಷೆ ನಾವು ಗುರಿ ಆಗ್ತೇವೆ. ಹಾಗೇನೆ ಕಂದಾಯ ಇಲಾಖೆದು ಇಲ್ಲಿ ಏನಾಗಿದೆ, ಕಂದಾಯ ಇಲಾಖೆಯಲ್ಲಿ DC ಅವರಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಸಮಯ ಸಾಲ್ತಾ ಇಲ್ಲ. ತಹಸೀಲ್ದಾರ್ಗಳು ಬಂದೋಬಸ್ತು ಅದು ಇದು ಇನ್ನೊಂದು ಮತ್ತೊಂದು ಮೀಟಿಂಗು ಮೀಟಿಂಗು ಅಂತ ಸುಳ್ಳು ಹೇಳ್ತಾರೆ. ಈಗ ಸ್ಮಶಾನ ಜಾಗ ಕೊಡಬೇಕು ಅಂತೇಳಿ ಎಲ್ಲ ಕಡೆ ಮಾತಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿ ಸತ್ತರೆ ಅವನು ಗೌರವಯುತ ಅಂತ್ಯ ಸಂಸ್ಕಾರ ಆಗಬೇಕು ಅಂತೇಳಿ ಸ್ಮಶಾನ ಜಾಗ ಕೊಟ್ಟರೆ ಅದನ್ನು ಏನು ಅರಣ್ಯ ಇಲಾಖೆಯವ್ರು ಬರ್ತಾರೆ, ಇದು ನಮ್ಮ ಜಾಗ ಅಂತಾರೆ. ಮತ್ತು ಆ ಸ್ಮಶಾನ ಜಾಗ ಅಭಿವೃದ್ಧಿಗೆ 1 ರೂಪಾಯಿ ಬಿಡುಗಾಸಿಲ್ಲ. ಹಾಗಾಗಿ ಅದು ಕೂಡ ನಮ್ಮ ಕ್ಷೇತ್ರ ತುಂಬ ಇರ್ತಕ್ಕಂಥ ಸಮಸ್ಯೆ. ಮತ್ತು 94C, 94CC ಮತ್ತು D and 38A ಅಂತೇಳಿ ಒಂದಷ್ಟು ಕಾನೂನುಗಳನ್ನ ತಂದರು ಕಾಗೋಡು ತಿಮ್ಮಪ್ಪನವರು.
ಈ ಕಾಗೋಡು ತಿಮ್ಮಪ್ಪನವ್ರು ತಂದಂಥ ಉದ್ದೇಶ ರೆವಿನ್ಯೂ ಜಾಗ ಇರ್ಬೋದು, ಅರಣ್ಯ ಜಾಗ ಇರ್ಬೋದು, ಇಲ್ಲಿ ಯಾರೇ ಒಂದು ಮನೆ ಕಟ್ಕೊಂಡಿದ್ರೆ, ವಾಸ ಮಾಡ್ತಾ ಇದ್ರೆ ನೀವು ಕನ್ಸಿಡರ್ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಇವತ್ತು ಕಾಗೋಡು ತಿಮ್ಮಪ್ಪ ಸಾಹೇಬ್ರನ್ನ ನಾವು ಪಕ್ಷಾತೀತವಾಗಿ ನೆನೆಸ್ತೀವಿ, ಏಕೆಂದರೆ ಅವರಿದ್ದಾಗ ಒಂದಷ್ಟು ರೈತರಿಗೆ ಅನುಕೂಲ ಆಗಿತ್ತು. ಆದರೆ ಈಗ ಯಾವುದೇ ರೀತಿಯಲ್ಲೂ ಕೂಡ ಅದು ಯಾವುದು ಕೂಡ ಇಂಪ್ಲಿಮೆಂಟೇಷನ್ ಇಲ್ಲ. ಈಗ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಕುಮಾರ್ ನಾಯ್ಕ ಹೇಳ್ತಾ ಇದ್ರು ಮೊನ್ನೆ, 94CD ಅಂದ್ರೆ ಏನು ಅಂದ್ರೆ ಅವ್ರಿಗೆ ಉತ್ತರ ಗೊತ್ತಿಲ್ಲ, ಏನು ಹಂಗಂದ್ರೆ ಅಂತ ನಮಗೆ ಉಲ್ಟಾ ಕೇಳ್ತಾರೆ. ಇದು ದುಸ್ಥಿತಿ. ಹಾಗಾಗಿ ಅದನ್ನು ಕೂಡ ತಕ್ಷಣ ಒಂಚೂರು ಕ್ರಮ ವಹಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಅರಣ್ಯ ಇಲಾಖೆದು ಮಾತ್ರ ನಮ್ಮ ದೌರ್ಜನ್ಯ ಅವ್ರದ್ದು ಮಿತಿ ಮೀರಿ ಹೋಗಿದೆ. ಏಕೆಂದರೆ ಕುಂಸಿ ಭಾಗದಲ್ಲಿ ವಿಶೇಷವಾಗಿ ಅಲ್ಲಿ ಅರಣ್ಯ it's A common issue, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಕುಂಸಿ ಭಾಗದಲ್ಲಿ ಅರಣ್ಯ ಇಶ್ಯೂದು ತುಂಬಾ ಇದೆ. ಕೆಲವು ಗ್ರಾಮಗಳು ಇಡೀ ಗ್ರಾಮ ಗ್ರಾಮನೇ ಅರಣ್ಯ ಭೂಮಿನಲ್ಲೇ ಇವತ್ತು ಅವ್ರು ವಾಸ ಮಾಡ್ತಾ ಇರ್ತಕ್ಕಂಥ ಕುಂಸಿನಲ್ಲಿ. ಅಲ್ಲಿ ಹಾರ್ನಳ್ಳಿನೂ ಬರುತ್ತೆ, ಆದರೆ ಕುಂಸಿ ಮೇಜರಾಗಿ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಇಡೀ ಕ್ಷೇತ್ರದಲ್ಲಿ ಇದೆ ಅರಣ್ಯ ಸಮಸ್ಯೆ. ಅವ್ರು ಹೆಂಗಪ್ಪ ಅಂತಂದರೆ ಅವರು ಒಂಥರ ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲ, ಅವ್ರು ಸರ್ವಾಧಿಕಾರಿಗಳು ಅರಣ್ಯ ಇಲಾಖೆಯವರು. ಮೊನ್ನೆ ನಾವು DFO ಕೂಡ ಹೇಳಿದ್ದೀವಿ, ಸರ್ ನಿಮ್ದು ಇದೇ ಪ್ರವೃತ್ತಿ ಮುಂದುವರಿತು ಅಂತಂದರೆ ನಾವು ನಿಮ್ಮ ಕಚೇರಿ ಮುಂದೆ ಕುತ್ಕೊಳ್ತೀವಿ, ಕಚೇರಿ ನುಗ್ಗಂಥ ಸಂದರ್ಭನೂ ಬರ್ಬೋದು ಅಂತೇಳಿ. ಏಕೆಂದರೆ ಅವರು ಈ ಸರ್ಕಾರದ ವ್ಯವಸ್ಥೆಯಿಂದ ಹೊರಗಡೆ ಇದ್ದಾರೆ, ಅವ್ರ ಒಂಥರ ನ್ಯಾಯಾಧೀಶರು ಇದ್ದಂಗೆ ಅವ್ರು ಫೈನಲ್ ಅವ್ರು ಹೇಳಿದ್ದೆ ಜಡ್ಜ್ಮೆಂಟ್ ಅನ್ನೋ ಥರದಲ್ಲಿ ಅವ್ರು ವರ್ತನೆ ಮಾಡ್ಕೊಂತಿದ್ದಾರೆ. ಅವ್ರು ಅದನ್ನು ತಿದ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಅವರಿಗೆ ಒತ್ತಾಯವನ್ನು ಮಾಡ್ತೇನೆ ಮತ್ತು ಎಚ್ಚರಿಕೆಯನ್ನು ಕೂಡ ಕೊಡ್ತೇವೆ.